Welcome to Manusamvit YouTube channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಇಂದು ನಾವು ನಮ್ಮ ಶಾಲಾ ಶಿಕ್ಷಣದಲ್ಲಿ ಹೇಳಿರುವಂಥ how to add first standard student in MHRD UDISE Plus ಈ ಮಾಹಿತಿಯನ್ನು ಕುರಿತು ತಿಳಿದುಕೊಳ್ಳೋಣ. ಅದಕ್ಕಿಂತಲೂ ಮುಂಚೆ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ಲಾಗಿನ್ ಆಗೋಣ. ಲಾಗಿನ್ದಲ್ಲಿ ಸ್ಟೂಡೆಂಟ್ ಮಾಡ್ಯೂಲ್ಗೆ ಹೋಗೋಣ. ಸ್ಟೂಡೆಂಟ್ ಮಾಡ್ಯೂಲ್ ನೋಡಿ, ಸ್ಟೂಡೆಂಟ್ ಮಾಡ್ಯೂಲ್ನ ಕ್ಲಿಕ್ ಮಾಡಿಂದ ಸ್ಟೇಟ್ ಸೆಲೆಕ್ಟ್ ಮಾಡಬೇಕು. ಓಕೆ ಬಟನನ್ನು ಪ್ರೆಸ್ ಮಾಡಿಂದ ಅದೇನು ಬರುತ್ತೆ, ಲಾಗಿನ್ ಪೇಜ್ ಬರುತ್ತೆ. ಇಲ್ಲಿ ನಮ್ಮ ಯೂಸರ್ ID ಮತ್ತು ಪಾಸ್ವರ್ಡನ್ನು ಹಾಕಿ ನಾವು ಕ್ಯಾಪ್ಚಾವನ್ನು ಹಾಕಿ ಲಾಗಿನ್ ಆಗೋಣ. ಈಗ ನೋಡಿ, 2025-26ನೇ ಸಾಲಿನ ಮೇಲೆ ಕ್ಲಿಕ್ ಮಾಡಿ ಈಗ ಬಂತು ಫ್ರಂಟ್ ಪೇಜು, ಡ್ಯಾಶ್ಬೋರ್ಡ್ ಬಂತು. ಇದರಲ್ಲಿ ನಾವೇನು ಮಾಡೋಣ, ಫಸ್ಟ್ ಸ್ಟ್ಯಾಂಡರ್ಡನ್ನು ಅದರ ಮೇಲಿರುವಂಥ ಲೈನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಆ್ಯಡ್ ಸ್ಟೂಡೆಂಟ್ ಇದೆ. ಅಲ್ಲಿ ಮೊದಲು ಆಧಾರ್ ಕಾರ್ಡನ್ನು ಏನು ಮಾಡಿದ್ರಿ, ಅಸೆಂಬಲ್ ಮಾಡಿರಿ ಅಂತ ಹೇಳುತ್ತೆ. ಅಲ್ಲಿ ಆಧಾರ್ ಕಾರ್ಡನ್ನು ಹಾಕಬೇಕು. ಆಧಾರ್ ಕಾರ್ಡನ್ನು ಹಾಕಿ ನಾವು ಫ್ರೆಶ್ ಮಾಡಿದಾಗ ಆ ಆಧಾರ್ ಕಾರ್ಡು ಯಾವುದೇ ಒಂದು ಇದ್ರ ಜೊತೆಯೂ ಡಾಟಾ ಹಂಚ್ಕೊಂಡಿಲ್ಲ ಅನ್ನೋದು ಬರುತ್ತೆ. ಅದನ್ನು ನೋಡ್ಕೊಳ್ಳಿ. ಆ ನಂತರ ವಿದ್ಯಾರ್ಥಿ ಹೆಸರನ್ನು ಆ್ಯಡ್ ಮಾಡ್ತಾ ಸಾಗೋಣ. ವಿದ್ಯಾರ್ಥಿ ಹೆಸರನ್ನು ಆ್ಯಡ್ ಮಾಡಿ ಹಾಗೆ ಡೀಟೇಲ್ಸನ್ನು ಕೇಳುತ್ತೆ. ಮೇಲು, ಫಿಮೇಲು, ಡೇಟ್ ಆಫ್ ಬರ್ತು, ಅವ್ರ ಮದರ್ ನೇಮು, ಫಾದರ್ ನೇಮು, ಹಾಗೆ as per Aadhaar card name, ಹಾಗೆ ಆಧಾರ್ ಕಾರ್ಡ್ ನಂಬರು, ಇವುಗಳೆಲ್ಲವನ್ನು ನಾವು ಏನು ಮಾಡಬೇಕು, ಒಂದೊಂದಾಗಿ ಒಂದೊಂದಾಗಿ ಫಿಲ್ ಮಾಡ್ತಾ ಸಾಗಬೇಕು. ಹಾಗೆ ಮೊಬೈಲ್ ನಂಬರು ಮತ್ತು ಇಮೇಲ್ IDಯನ್ನು ಕೇಳುತ್ತೆ. ಪಾಲಕರ ಇಮೇಲ್ ID ಇದ್ದರೆ ಅದನ್ನ ನಾವು ಆ್ಯಡ್ ಮಾಡ್ಬೋದು, ಇಲ್ಲಪ್ಪ ಅಂದರೆ ಅದನ್ನ ನಾವು ಆ್ಯಡ್ ಮಾಡೋ ಅಗತ್ಯ ಇರೋದಿಲ್ಲ. ನೋಡಿ, ಎಲ್ಲವನ್ನು ಎರಡು ಮಾಡ್ತಾಯಿದ್ದೇವೆ. ಎಲ್ಲವನ್ನು ಆ್ಯಡ್ ಮಾಡಬೇಕು. ಎಲ್ಲವನ್ನು ಆ್ಯಡ್ ಮಾಡಿರಿ. ಹೆಸರನ್ನು ಏನು ಮಾಡಿರಿ, ಮ್ಯಾಗಿಂದ ತೊಗೊಂಡು ಅದನ್ನೇ ಇಲ್ಲಿ ಏನು ಮಾಡೋಣ, ಕಾಪಿ ಪೇಸ್ಟ್ ಮಾಡ್ಕೊಂಬಿಡೋದು. ಇಲ್ಲಿ ಹೆಸರನ್ನು ಬರಿತಾ ಕುಂದ್ರದೆ ಮೇಲೆ ಇರುವಂಥ ಹೆಸರನ್ನು ನಾವೇನು ಮಾಡೋಣ, ಕಾಪಿ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡಿಕೊಂಡು ಕಾಪಿ ಮಾಡಿ ಇಲ್ಲಿ ನೇಮ್ ಕಾಲಮ್ದಲ್ಲಿ ನಾವೇನು ಮಾಡೋಣ, ಪ್ಲೇಚ್ ಮಾಡಿಬಿಡೋಣ. ಯಾಕಂದರೆ ಈಗ ನಾವು ಅಡ್ಮಿಷನ್ ಮಾಡ್ಕೋಬೇಕಾದ್ರೆ ಆಧಾರ್ ಕಾರ್ಡನ್ನು ಕಂಪಲ್ಸರಿ ಆಧಾರ್ ಕಾರ್ಡು ಮತ್ತು ಜನ್ಮ ದಾಖಲಾತಿಯನ್ನು ನೋಡಿಕೊಂಡೇ ನಾವೇನು ಮಾಡಿರ್ತೀವಿ, ಅಡ್ಮಿಷನ್ ಮಾಡ್ಕೊಂಡಿರ್ತೀವಿ. ಹಾಗೆ ಈಗಿನ ಆಧಾರ್ ಕಾರ್ಡ್ಗಳು ಜನ್ಮ ದಾಖಲಾತಿ ಆಧಾರದ ಮೇಲೆ ಬರ್ತಾ ಇರೋದ್ರಿಂದ ಸಮಸ್ಯೆ ಆಗೋದಿಲ್ಲ. ಇಲ್ಲಿ ಅಡ್ಮಿಷನ್ ಡೇಟ್ ನೋಡಿಕೊಂಡು ಓಕೆ ಹೊಡೆದೀವಿ. ಅಂದರೆ ಪ್ರೊಸೆಸ್ಸು ನೋಡ್ಕೊಳ್ಳಿ, ಎಲ್ಲವನ್ನು ಸರಿಯಾಗಿ ನೋಡಿಕೊಂಡು ಮತ್ತೊಮ್ಮೆ ವೀಕ್ಷಣೆ ಮಾಡಿರಿ. ಎಲ್ಲನೂ ವೀಕ್ಷಣೆ ಮಾಡಿ ಸೇವ್ ಬಟನ್ ಮೇಲೆ ಏನು ಮಾಡೋಣ, ಕ್ಲಿಕ್ ಮಾಡಿ. ಆಗ ಆ ವಿದ್ಯಾರ್ಥಿಯ ಸಂಪೂರ್ಣ ಡೀಟೇಲ್ಸು ಸೇವ್ ಆಯಿತು. ಈಗ ಒಂದೊಂದಾಗಿ ಕೇಳುತ್ತೆ. ಅಂದರೆ ಅವನ ತರಗತಿ ಯಾವುದು, ಅವನ ಹೆಸರು, ಫಾದರ್ ನೇಮು, ಮದರ್ ನೇಮು, ಹಾಗೆ ಡೇಟ್ ಆಫ್ ಬರ್ತು ಸರಿಯಾಗಿದ್ದರೆ ಕನ್ಫರ್ಮ್ ಕೊಡಿ. ಈಗ ಒಬ್ಬ ವಿದ್ಯಾರ್ಥಿ ಆ್ಯಡ್ ಆದ. ಇನ್ನು ನೀವು ನ್ಯೂ ಸ್ಟೂಡೆಂಟ್ ಅಂದರೆ ನಾವು ಬರೀ ಆ್ಯಡ್ ಮಾಡ್ಕೋತ ಹೋಗ್ತೀವಪ್ಪ ಅಂದ್ರೆ ನ್ಯೂ ಸ್ಟೂಡೆಂಟಿಗೆ ಹೋಗಬೇಕು, ಆ್ಯಡ್ ನ್ಯೂ ಸ್ಟೂಡೆಂಟ್. ಇಲ್ಲಪ್ಪ ನಾವು ಪ್ರೊಫೈಲ್ನು ಕೂಡ ಒಂದನ್ನು ಅಪ್ಡೇಟ್ ಮಾಡಿಬಿಡ್ತೇವೆ ಅಂದರೆ ಪ್ರೊಫೈಲ್ ಅಪ್ಡೇಟಿಗೆ ಹೋಗಿ ಇಲ್ಲಿ GPEP ಎಪಿಗಳನ್ನು ನಾವೇನು ಮಾಡೋಣ, ಫಿಲ್ ಮಾಡ್ಕೋತಾ ಸಾಗೋಣ ಒಂದೊಂದಾಗಿ. ಈ ಹಿಂದೆ ಇದ್ರ ಕುರಿತು ಸಾಕಷ್ಟು ವಿಡಿಯೋಗಳು ಬಂದಿವೆ. ಇದನ್ನು GPEPಗಳನ್ನು ನಾವೇನು ಮಾಡಬೇಕು, ಒಂದೊಂದಾಗಿ ಒಂದೊಂದಾಗಿ ಫಿಲ್ ಮಾಡಬೇಕು. ಸಂಪೂರ್ಣವಾಗಿ ಅವುಗಳನ್ನ ಫಿಲ್ ಮಾಡಿ ನೋಡಿ. ಸರಿಯಾಗಿ ಮಾಹಿತಿಗಳನ್ನ ನಾವೇನು ಮಾಡಬೇಕಪ್ಪ ಅಂದ್ರೆ ಒಂದೊಂದಾಗಿ ಒಂದೊಂದಾಗಿ ಸರಿ ನೋಡಿಕೊಂಡು ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡಿಂದ ಮೊದಲನೇ ಪೇಜು ಸೇವ್ ಆಯಿತು. ಎರಡನೇದ್ದು ಪ್ರೊಫೈಲ್ ಪೇಜ್ ಸೇವ್ ಆಗಿಂದ ಎನ್ರಾಲ್ಮೆಂಟ್ ಅಂದರೆ ದಾಖಲಾತಿ ಸಂಖ್ಯೆ, ಆ ವಿದ್ಯಾರ್ಥಿಯ ದಾಖಲಾತಿ ಸಂಖ್ಯೆ ಎಷ್ಟು ಅನ್ನೋದನ್ನು ನಾವಿಲ್ಲಿ ಆ್ಯಡ್ ಮಾಡಬೇಕು. ಹಾಗೆ ನೆಕ್ಸ್ಟ್ ಮಾಹಿತಿಗಳನ್ನೆಲ್ಲವನ್ನು ನಾವು ಒಂದೊಂದಾಗಿ ಆ್ಯಡ್ ಮಾಡ್ತಾ ಹೋಗಿ ಅದನ್ನು ಸೇವ್ ಮಾಡೋಣ. ನೆಕ್ಸ್ಟ್ ಹೋಗೋಣ. ಈಗ ನೆಕ್ಸ್ಟು ಥರ್ಡು ಅಂದರೆ ಸ್ಪೆಷಾಲಿಟೀಸ್, ಏನೇನವ ಸವಲತ್ತುಗಳನ್ನ ಪಡೆದುಕೊಂಡಿರ್ತಾರ ಅನ್ನೋದನ್ನು ಇರುವಂಥ ಎಲ್ಲ ಮಾಹಿತಿಯನ್ನು ಈ ಪೇಜ್ದೊಳಗೆ ಕ್ಲಿಕ್ ಮಾಡಬೇಕು. ನೋಡಿ, ಎಲ್ಲವನ್ನು ಒಂದೊಂದಾಗಿ ಕ್ಲಿಕ್ ಮಾಡ್ತಾ ನೋಡ್ಕೋತಾ ಚೆಕ್ ಮಾಡ್ಕೋತಾ ಕ್ಲಿಕ್ ಮಾಡ್ಕೋತಾ ಹೋಗಿ. ಯಾಕಂದರೆ ಇಲ್ಲಿ ನಿಮಗೆ ಲೆಟರ್ಸು ಈಗ ಕನ್ಫರ್ಮ್, ಈಗ ಕನ್ಫರ್ಮೇಷನ್ ಲೆಟರ್ ಬಂತು. ಎಲ್ಲವನ್ನು ನಾವು ಇದನ್ನು ಡೀಟೇಲ್ಸಾಗಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡಿಕೊಂಡು ನೆಕ್ಸ್ಟ್ ನೋಡ್ರಿ ಡ್ಯಾಶ್ಬೋರ್ಡಿಗೆ ಹೋಗೋಣ. ಡ್ಯಾಶ್ಬೋರ್ಡಿಗೆ ಹೋದ್ವಿ ಅಂದರೆ ಆ ವಿದ್ಯಾರ್ಥಿ ಏನಾಗಿರುತ್ತೆ, ಆ್ಯಡ್ ಆಗಿರುತ್ತೆ. ನೋಡಿ, ಒಂದು ವಿದ್ಯಾರ್ಥಿ ಆ್ಯಡ್ ಆಗಿದೆ. ಈಗ ಅದು ಡ್ಯಾಶ್ಬೋರ್ಡ್ನಲ್ಲಿ ಆ ನಂತರ ಬಂದು ಸೇರುತ್ತೆ. ಇಲ್ಲಿ.